ಹಲೋ ಸ್ನೇಹಿತರೆ, welcome back to Shubha channel. August 4ನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ ಇದೆ. ಈ ಭೀಮನ ಅಮಾವಾಸ್ಯೆಯ ದಿನ ನಾವು ಶಿವ ಪಾರ್ವತಿಯರನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಹಾಗೆಯೇ ಮನೆಯಲ್ಲಿ ವಿವಾಹಿತ ಮಹಿಳೆಯರು ಮತ್ತು ಅವಿವಾಹಿತ ಮಹಿಳೆಯರು ಅಂದರೆ ಮದುವೆ ಆಗಿರುವ ಹೆಣ್ಣು ಮಕ್ಕಳು ಹಾಗೆಯೇ ಮದುವೆಯಾಗದ ಹೆಣ್ಣು ಮಕ್ಕಳು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಮತ್ತು ಗಂಡನ ಪಾದ ಪೂಜೆ ಮಾಡಬೇಕಂದ್ರೆ ಯಾವ ನಿಯಮಗಳನ್ನು ಅನುಸರಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸಕ್ಕೆ ವಿಶೇಷವಾದ ಮಹತ್ವ ಇದೆ. ಈ ಮಾಸ ಆರಂಭವಾಗುವ ಮೊದಲೇ ನಮಗೆ ಭೀಮನ ಅಮಾವಾಸ್ಯೆ ಬರುತ್ತೆ. ಈ ದಿನ ಉಪವಾಸ ಮಾಡಿ ವ್ರತ ಮಾಡಿದರೆ ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಆದರೆ ಈ ದಿನ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಆ ನಿಯಮಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ಭೀಮನ ಅಮಾವಾಸ್ಯೆಯನ್ನು ಅನೇಕ ಕಡೆಗಳಲ್ಲಿ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ದಿನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯಗಾಗಿ ವ್ರತವನ್ನು ಮಾಡ್ತಾರೆ. ಈ ಅಮಾವಾಸ್ಯೆಯ ದಿನದಂದು ಮಹಿಳೆಯರು ದಂಪತಿಗಳಾದ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸ್ತಾರೆ. ಇನ್ನು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆಯು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಗೆ ಸಮರ್ಪಿತವಾದ ಅಮಾವಾಸ್ಯೆ ಕೂಡ ಆಗಿದೆ. ಭಾನುವಾರ ಅಮಾವಾಸ್ಯೆ ಇದೆ. ಹಾಗಾಗಿ ಭಾನುವಾರ ಬೆಳಗ್ಗೆ ಬೇಗ ಎದ್ದು ಬೆಳಗ್ಗೆನೇ ಪೂಜೆ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಗೆಯೇ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಿ ನೀವು ತಲೆ ಸ್ನಾನ ಮಾಡ್ಕೋಬೇಕು. ನಂತರ ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವ್ರ ಮನೆಯೆಲ್ಲ ಮೊದಲು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಂತರ ಶಿವ ಪಾರ್ವತಿಯರ ಫೋಟೋ ಇತ್ತು ಅಂದರೆ ಶಿವ ಪಾರ್ವತಿಯರ ಫೋಟೋನು ಮೊದಲು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹೂಗಳಿಂದ ನೀವು ಅಲಂಕಾರ ಮಾಡ್ಕೊಬೇಕಾಗತ್ತೆ. ಶಿವ ಪಾರ್ವತಿಯರ ಫೋಟೋ ಮುಂದೆ ಈ ರೀತಿಯಾಗಿ ಒಂದು ತಟ್ಟೆ ತಗೊಳ್ಳಿ. ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಬೇಕಾಗತ್ತೆ. ನಂತರ ನೀವು ಕೈಯಲ್ಲಾದರೂ ಹಾಕ್ಬೋದು ಅಥವಾ ಅರಿಶಿನದಿಂದೆಲ್ಲ ಆದರೂ ಹಾಕ್ಬೋದು. ಒಂದು ಕಡೆ ನೀವು ಓಂ ಅಂತ ಬರೀರಿ, ಇನ್ನೊಂದು ಕಡೆ ಶ್ರೀಮ್ ಅಂತ ಬರಿಬೇಕಾಗತ್ತೆ. ಇದನ್ನು ಅರಿಶಿಣದಿಂದನೂ ಬರಿಬೋದು, ಇಲ್ಲಾಂದರೆ ಬೆರಳಿಂದನೂ ಕೂಡ ಬರಿಬೋದು. ಓಂ ಅನ್ನೋ ಕಡೆ ಒಂದು ದೀಪವನ್ನು ಇಡಬೇಕು, ಶ್ರೀಮ್ ಅನ್ನೋ ಕಡೆ ಒಂದು ದೀಪವನ್ನು ಇಡಬೇಕು. ಜೋಡಿ ದೀಪಗಳನ್ನು ಇಲ್ಲಿ ಬೆಳಗಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ದೀಪಗಳು ಸ್ವಲ್ಪ ದೊಡ್ಡದಾಗಿರುವಂಥ ದೀಪ ಸ್ತಂಭಗಳನ್ನು ತೊಗೊಬೇಕಾಗತ್ತೆ. ಪುಟ್ಟ ಪುಟ್ಟ ದೀಪಗಳನ್ನು ಇಡಕ್ಕೆ ಹೋಗ್ಬೇಡಿ. ಇನ್ನು ಇದಕ್ಕೆ ಸ್ಟೀಲ್ ದೀಪನೂ ಇಡಬಾರ್ದು, ಇಲ್ಲ ತಾಮ್ರದ್ದು ಅಥವಾ ಹಿತ್ತಾಳಿದು ಅಥವಾ ಬೆಳ್ಳಿ ದೀಪವನ್ನು ಇಡಿ. ಯಾವುದೇ ಕಾರಣಕ್ಕೂ ಮಣ್ಣಿನ ದೀಪ ಅಥವಾ ಸ್ಟೀಲ್ ದೀಪ ಸ್ತಂಭಗಳನ್ನು ಇಡಬಾರ್ದು. ದೀಪಗಳಿಗೆ ನೀವು ಅರಿಶಿನ ಕುಂಕುಮ ಹೂಗಳಿಂದ ನೀವು ಅಲಂಕಾರ ಮಾಡ್ಕೊಬೇಕಾಗತ್ತೆ. ಹಾಗೆಯೇ 5 ಎಳೆಯ ಅಂಗನೂಲನ್ನು ಕೂಡ ದೀಪಗಳಿಗೆ ಸಮರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ಎರಡು ಎಳೆಯ ಗೆಜ್ಜೆ ವಸ್ತ್ರಗಳನ್ನು ಕೂಡ ನೀವು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಒಂದು ಪ್ಲೇಟಲ್ಲಿ ನೀವು ಅರಿಶಿನ ಕುಂಕುಮ ಹಾಗೆಯೇ ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಡಜನ್ ಬಳೆ, ಹಾಗೆಯೇ ಒಂದು ಬ್ಲೌಸ್ ಪೀಸು ಮತ್ತು ಒಂದು ಕೊಬ್ಬರಿ ಬಟ್ಲು ಇಷ್ಟನ್ನು ನೀವು ಒಂದು ತಟ್ಟೆಯಲ್ಲಿ ರೆಡಿ ಮಾಡ್ಕೊಬೇಕಾಗತ್ತೆ.
ಇನ್ನೊಂದು ಪ್ಲೇಟ್ ತೊಗೊಂಡು ಅದರಲ್ಲಿ ಅಕ್ಕಿ ಹಾಕ್ಕೊಂಡು ಗಣಪತಿಯನ್ನು ಅಕ್ಕಿ ಮೇಲೆ ಪ್ರತಿಷ್ಠಾಪನೆ ಮಾಡ್ಕೊಬೇಕು. ಅಕಸ್ಮಾತ್ ಗಣಪತಿ ಇಲ್ಲ ಅಂದರೆ ಗಣಪತಿ ಫೋಟೋನು ಇಡ್ಬೋದು, ಗಣಪತಿ ವಿಗ್ರಹ ಇಲ್ಲ ಅಂದರೆ ನೀವು ಅರಿಶಿಣದ ಉಂಡೆಯನ್ನು ಮಾಡಿ ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೀವು ಉಂಡೆಯಾಗಿ ಮಾಡಿ ನೀವು ಅದನ್ನು ಕೂಡ ನೀವು ಪೂಜೆ ಮಾಡ್ಬೋದು. ಅದಕ್ಕೂ ಕೂಡ ಗೆಜ್ಜೆ ವಸ್ತ್ರ ಮತ್ತು 5 ಎಳೆಯ ಅಂಗನೂಲನ್ನು ನೀವು ಅರ್ಪಣೆ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪ್ರಸಾದವಾಗಿ ಸಿಹಿ ಏನಿರುತ್ತೋ ಸಿಹಿ ಕಡುಬಾದರೂ ಇಟ್ಟರು ತುಂಬಾ ಒಳ್ಳೆಯದು. ಇನ್ನು ಅಂಗನೂಲನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಬೋದು, ಇದನ್ನು ರೆಡಿ ಮಾಡಿ ನಾವು ಇಟ್ಟು ನಂತರ ನಾವು ಪೂಜೆ ಮಾಡಬೇಕಾಗತ್ತೆ. ಅಂಗನೂಲು ಅಂತಲೇ ಅಂತಾರೆ ಅಥವಾ ಗೌರಿ ದಾರ ಅಂತಲೂ ಅಂತಾರೆ. ಅದನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಬೇಕು ಅನ್ನೋದಾದರೆ 9 ಗಂಟು ನಾವು 9 ಎಳೆಯ ದಾರ ತಗೊಂಡು 9 ಗಂಟೆಗಳನ್ನು ಹಾಕಬೇಕಾಗತ್ತೆ. ಅಂದರೆ ನೀವು ಮಧ್ಯದಲ್ಲಿ ಸೇವಂತಿಗೆ ಹಾಕಿ ಒಂದು ಗಂಟು ಹಾಕಿರ್ತೀರ, ಈ ಕಡೆ 4 ಗಂಟು, ಈ ಕಡೆ ಸೈಡು 4 ಗಂಟು, ಒಟ್ಟು 8 ಗಂಟು ಆಗುತ್ತೆ. ನೀವು ಆ ಸೇವಂತಿಗೆ ಹಾಕಿರೋ ಹೂವಿನಿಗೆ ಗಂಟು ಹಾಕಿರ್ತೀರ, ಅದು 1 ಗಂಟು 9 ಗಂಟು ಆಗುತ್ತೆ. ಈ ರೀತಿಯಾಗಿ ನೀವು ಎರಡು ಅಂಗನೂಲನ್ನು ತಗೊಂಡು ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಗೌರಿ ದಾರವನ್ನು ರೆಡಿ ಮಾಡಿಕೊಂಡು ಆ ದೀಪದ ಜೊತೆ ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಅಂದರೆ ದೀಪಗಳನ್ನು ಹಚ್ಚಿ ನೀವು ಆ ಅಂಗನೂಲನ್ನು ಅಲ್ಲೇ ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಗೌರಿ ದಾರವನ್ನು ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅನ್ನೋದಾದರೆ, ನೀವು ಸಪ್ಪೆ ದಾರ ಇರುತ್ತಲ್ಲ, ಹೂವು ಕಟ್ಟ ದಾರ, ಅದನ್ನು 9 ಎಳೆ ತೊಗೊಳ್ಳಿ. 9 ಎಳೆ ತೊಗೊಂಡು ಅದಕ್ಕೆ ಅರಿಶಿನ ದಾರವನ್ನಾಗಿ ಮಾಡ್ಕೊಳ್ಳಿ. ಅರಿಶಿನ ಮತ್ತು ನೀರನ್ನು ಹಾಕಿ ಅರಿಶಿನದ ದಾರವನ್ನು ಆಗಿ ಮಾಡಿಕೊಂಡು ನೀವು ಮಧ್ಯದಲ್ಲಿ ಒಂದು ಹೂವಿಗೆ ಒಂದು ಗಂಟು ಹಾಕಿ ನಂತರ ಆ ಕಡೆ 4 ಗಂಟು, ಈ ಕಡೆ 4 ಗಂಟು, ಒಟ್ಟು 9 ಗಂಟು ಹಾಕಿ ನೀವು ರೆಡಿ ಮಾಡಿಕೊಂಡು ನಂತರ ದೀಪದ ಮುಂದೆ ಇಟ್ಟು ನೀವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ನಂತರ ನೀವು ಗಂಡನ ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲು ನಾವು ದೇವರ ಪೂಜೆ ಅಂದರೆ ಈಶ್ವರ ಪಾರ್ವತಿಯರಿಗೆ ಪೂಜೆ ಮಾಡಿ, ದೀಪಸ್ತಂಭಗಳಿಗೆ ಪೂಜೆ ಮಾಡಿ ನಂತರ ನಾವು ಈ ಗಂಡನ ಪೂಜೆಯನ್ನು ಮಾಡಬೇಕಾಗತ್ತೆ. ಗಂಡನ ಪೂಜೆ ಮಾಡಿ ನಂತರ ಅವ್ರ ಕೈಲಿ ಒಂದು ದಾರ ಏನು ದೀಪದ ಹತ್ರ ಇಟ್ಟಿರ್ತೀರಲ್ಲ ಆ ದಾರವನ್ನು ಅವ್ರ ಕೈಯಿಂದ ನಿಮ್ಮ ಕೈಗೆ ಕಟ್ಟಿಸ್ಕೊಳ್ಳೋದು, ಬಲಗೈಗೆ ಕಟ್ಟಿಸ್ಕೊಬೇಕಾಗತ್ತೆ. ನೀವು ಕೂಡ ಅವ್ರ ಬಲಗೈಗೆ ಕಟ್ಟಬೇಕಾಗತ್ತೆ. ಇನ್ನು ಮದುವೆ ಆಗದ ಹೆಣ್ಣು ಮಕ್ಕಳೇನಾದರೂ ಇದ್ದರು ಅಂದರೆ ಅವ್ರ ತಾಯಿ ಕೈಲಿ ಅಥವಾ ಅಕ್ಕನ ಕೈಲಿ ಈ ರೀತಿಯಾಗಿ ಕೂಡ ಅವರು ಕಟ್ಟಿಸ್ಕೊಬೋದು ಗೌರಿ ದಾರವನ್ನು. ಗಂಡನ ಪೂಜೆ ಮಾಡಬೇಕಂದ್ರೂ ಅವರು ಚೇರ್ ಮೇಲೆ ಒಂದು ಚೇರ್ ಮೇಲೆ ಕೂರಿಸಿ ಅವರನ್ನು ಉತ್ತರಾಭಿಮುಖವಾಗಾದರೂ ಕೂರಿಸಿ, ಇಲ್ಲ ಅಂದರೆ ಪೂರ್ವಾಭಿಮುಖವಾಗಾದರೂ ಕೂರಿಸ್ಬೇಕಾಗತ್ತೆ. ಕೂರಿಸಿ ಅವರ ಪಾದಗಳ ಕೆಳಗಡೆ ಒಂದು ತಟ್ಟೆ ಇಟ್ಟು ಪೂರ್ತಿಯಾಗಿ ಪಾದ ಅಂದರೆ ಇಮ್ಮಡಿ ಹಿಂದೆ ತನಕ ನೀವು ಪೂರ್ತಿಯಾಗಿ ತೊಳೆದು ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ನೀವು ನಂತರ ಅಗರಬತ್ತಿಯಿಂದ ಕರ್ಪೂರದಿಂದ ಆರತಿಯನ್ನು ಬೆಳಗಬೇಕಾಗತ್ತೆ. ನಂತರ ನೀವು ಅವರ ಕೈಯಿಂದ ಈ ಗೌರಿ ದಾರವನ್ನು ನೀವು ಕಟ್ಟಿಸ್ಕೊಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ, ಅವರ ಆರೋಗ್ಯ ಅನ್ನೋದು ಚೇತರಿಸುತ್ತೆ, ದೀರ್ಘಾಯಸ್ಸು ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಭಾನುವಾರ ಬೆಳಗ್ಗೆನೇ ಆದಷ್ಟು ನೀವು ಬೆಳಗ್ಗೆ 12 ಗಂಟೆ ಒಳಗಡೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಭಾನುವಾರ ರಜಾ ಬೇರೆ ಇದೆ, ಹಾಗಾಗಿ ಎಲ್ಲರೂ ಮನೇಲಿರ್ತಾರೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ನೀವು ಈ ರೀತಿಯಾಗಿ ಅಂದರೆ ನೀವು ಪೂಜೆ ಮಾಡೋ ತನಕ ಉಪವಾಸವಿದ್ದು ದೇವ್ರಿಗೂ ಕೂಡ ನೈವೇದ್ಯವನ್ನು ಇಟ್ಟು ಈ ದಿನ ಕಡುಬು ನೈವೇದ್ಯ ಇಟ್ಟರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಹಾಲು ಆಗಲಿ ಕಡುಬಾಗಲಿ ಈ ಥರ ಸಿಹಿ ತಿಂಡಿ ಏನಾದರೂ ಪರವಾಗಿಲ್ಲ ಇಟ್ಟು ನೀವು ಪೂಜೆ ಮಾಡಿ ನಂತರ ನೀವು ಗಂಡನ ಪೂಜೆಯನ್ನು ಮಾಡಿ ನಂತರ ಊಟವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎಷ್ಟು ವರ್ಷ ಮಾಡಬೇಕು ಅನ್ನೋದಾದರೆ ಮದುವೆ ಆಗಿ ಮೊದಲನೇ ವರ್ಷ ಶುರು ಮಾಡಿದ್ರೆ 9 ವರ್ಷ ಅಥವಾ 5 ವರ್ಷ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕು. ಸಂಕಲ್ಪ ಮಾಡ್ಕೊಬೇಕು ನೀವು ಎಷ್ಟು ವರ್ಷ ಮಾಡ್ತೀರಾ ಅಂತ. 9 ವರ್ಷ ಮಾಡ್ತೀನಿ ಅಥವಾ 5 ವರ್ಷ ಮಾಡ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನಂತರ ಈಗ 5 ವರ್ಷ ಮಾಡ್ತೀನಿ ಅಂದರೆ 5ನೇ ವರ್ಷ ಉದ್ಯಾಪನೆ ಮಾಡಿ ನಾನು ಅನ್ನವನ್ನು ಅಂದರೆ ನೀವು ಆ ದಿನ ಯಾರಿಗಾದರೂ ಕರೆದು ಸಿಹಿಯನ್ನು ನೀವು ಬಡಿಸ್ಬೇಕಾಗತ್ತೆ, ಊಟವನ್ನು ಅನ್ನ ಸಂತರ್ಪಣೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ವರ್ಷ ಅಂತ ಮೊದಲೇ ನೀವು ಸಂಕಲ್ಪ ಮಾಡಿಕೊಂಡು 9 ವರ್ಷ ಮಾಡ್ತೀನಿ ಅಥವಾ 5 ವರ್ಷ ಮಾಡ್ತೀನಿ ಅಂತ ಮೊದಲನೇ ವರ್ಷ ನೀವು ಸಂಕಲ್ಪ ಮಾಡಿಕೊಂಡು ಅಷ್ಟು ವರ್ಷ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.